ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. ಇವತ್ತು ಮಧ್ಯಾಹ್ನದ ಊಟಕ್ಕೆ, ಅಂದರೆ ಇದೊಂದು ಎರಡು ದಿನದ vlog ಇದು, ಓಕೆ, ಕನ್ಫ್ಯೂಸ್ ಆಗದೆ ನೋಡಿ. ಮಧ್ಯಾಹ್ನದ ಊಟಕ್ಕೆ ಒಬ್ಬಳೇ ಇದ್ದೆ, ಮನೆಯವ್ರು ಯಾವುದೋ ಫಂಕ್ಷನ್ ಅಂತ ಹೊರಟೋದ್ರು. ಸೊ ನಾನು ಏನು ಮಾಡ್ಕೊಳ್ಳೋಕೆ ಮೂಡು ಇರಲಿಲ್ಲ, ಮಾಲ್ಟ್ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ವಾಣಿ ಇದ್ದಾರಲ್ಲ, ಹರ್ಬಲ್ ಹೇರ್ ಆಯಿಲ್ ನಿಮ್ಗೆಲ್ರಿಗೂ ತಲುಪಿಸ್ತಾ ಇರೋ ವಾಣಿ ಮಾವಿನಕಾಯಿ ಗೊಜ್ಜನ್ನು ಕಳಿಸಿದ್ರು. ಮೊನ್ನೆ ಫಂಕ್ಷನ್ಗೆ ಹೋದಾಗ, ಮಂಚಿಯವರ ಫಂಕ್ಷನ್ಗೆ ಹೋದಾಗ ಮಾವಿನಕಾಯಿ ಗೊಜ್ಜನ್ನು ತಂದುಕೊಟ್ರು. ಮ್ಯಾಮ್ ಇದನ್ನು ನೀವು ಟ್ರೈ ಮಾಡಿ ಅಂತ. ನಿಜ ಹೇಳ್ತೀನಿ, ಅವರು ಇವತ್ತು ತೊಗೊಂಡೋಗಿ ಪ್ರಮೋಷನ್ ಮಾಡಿ ಅಂತ ಹೇಳೇ ಇಲ್ಲ. ಒಂದು ಬೆಳ್ಳುಳ್ಳಿ ಹಾಕಿದ್ದು, ಒಂದು ಬೆಳ್ಳುಳ್ಳಿ ಹಾಕದೇ ಇರೋದು, ಎರಡು ಟೈಪ್ ಗೊಜ್ಜು ಮಾಡಿದರು. ಅವರು ಕೊಟ್ಟು ನನಗೆ ಹೇಳಿದ್ದು, ಮ್ಯಾಮ್ ಇದು ನಿಮ್ಮ ಮಗನಿಗೆ ಕೊಟ್ಟು ಕಳಿಸಿ, ಅವನು ಒಬ್ಬನೇ ಇರ್ತಾನಲ್ಲ, ಬೇಜಾರಾದಾಗ ಇದನ್ನು ಕಲಿಸ್ಕೊಂಡು ತಿನ್ನಲಿ ಅಂತ ಹೇಳಿ. ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ನಮ್ಮ ಮನೇಲೂ ಕೂಡ ಮಾವಿನಕಾಯಿ ಚಟ್ನಿ ಅಂತ ಮಾಡ್ತೀವಿ, ಅದೇ ತಿಂತಾ ಇದ್ದೀನಿ ಅನ್ನೋ ಫೀಲಿಂಗ್ ನನಗೆ. ಅವರೇನೋ ಇದನ್ನು ಅನ್ನಕ್ಕೆ ಕಲಿಸ್ಕೊಳ್ರಿ ಅಂದು ನನಗೆ ಅನಿಸಿದ್ದು, ನಾವು ಮುದ್ದೆ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಆ ಚಟ್ನಿ ಜೊತೆಗೆ ತಿಂದರೆ ಸಖತ್ತಾಗಿ ಇರುತ್ತೆ. ನಾನು ಟ್ರೈ ಕೂಡ ಮಾಡಿದೆ. ಇಲ್ಲಿ ವಾಣಿಯವರ ಮಾವಿನಕಾಯಿ ಗೊಜ್ಜನ್ನು ನಾನು ಇಲ್ಲಿ ಕಲಿಸ್ಕೊಂಡು ಯಾಕೆ ಟೇಸ್ಟ್ ಮಾಡಬಾರ್ದು ಅಂದ್ಕೊಂಡು ಅವಾಗ ಪ್ಯಾಕೆಟ್ ಓಪನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ವಾಣಿಯವ್ರಿಗೆ ನಾನು ಆಲ್ರೆಡಿ ಹೇಳಿದೆ, ತುಂಬ ಚೆನ್ನಾಗಿದೆ, ನೀವು ಇದನ್ನು ನಮ್ಮ ಒಂದು ಕಸ್ಟಮರ್ಸ್ಗೂ ಮೀನ್ಸ್ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ನೀವು ಮಾಡಿಕೊಡಿ ಅಂತ ಹೇಳಿದ್ದೀನಿ. ನಿಮಗೆ ಬೇಕಾದರೆ ಕೇಳಿ, ಓಕೆ. ನೀವು ಯಾರ ಮಕ್ಕಳು ಹಾಸ್ಟೆಲಲ್ಲಿದ್ದಾರೆ, ದೂರದಲ್ಲಿದ್ದಾರೆ, ಅವರು ಈ ಗೊಜ್ಜನ್ನ ಫ್ರಿಜ್ಜಲ್ಲಿಟ್ಟರೆ ಆರು ತಿಂಗಳು ಕೆಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಅದಕ್ಕೆ ಒಗ್ಗರಣೆನೂ ಕೂಡ ಹಾಕಿದ್ದಾರೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಎಲ್ಲ ಇದೆ, ಸಾಸಿವೆ, ಜೀರಿಗೆ ಎಲ್ಲದೂ ಇದೆ. ನೀವೇನೂ ಇಲ್ಲ, ಡೈರೆಕ್ಟ್ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ನಾನು ಅಷ್ಟೇ ಮಾಡಿದ್ದು, ಒಬ್ಬಳೇ ಇದ್ನಲ್ಲ. ಈ ಥರ ಟೈಮ್ಗಳಲ್ಲೂ ಅಥವಾ ಎಲ್ಲಿಂದನೋ ಜರ್ನಿ ಮಾಡ್ಕೊಂಡು ಮನೆಗೆ ಹೋಗಿರ್ತೀವಿ, ಏನು ಸಾಂಬಾರು ಮಾಡೋವಂಥ ಪರಿಸ್ಥಿತಿಯಲ್ಲಿ ಇರಲ್ಲ. ಆ ಟೈಮಲ್ಲಂತೂ ಸಖತ್ ಹೆಲ್ಪ್ಫುಲ್ ಆಗಿರುತ್ತೆ. ಇಮ್ಮಿಡಿಯೇಟ್ಲಿ ಅನ್ನ ಒಂದು ಅನ್ನ ಒಂದು ಕೂಗಿಸ್ಕೊಂಡ್ರೆ ಅದಕ್ಕೆ ಕಲಿಸ್ಕೊಂಡು ತಿನ್ಕೋಬೋದು. ನನ್ನ ಮಗನಿಗೆ ಇದನ್ನು ಕಳಿಸ್ತೀನಿ ಒಂದು ಬಾಕ್ಸು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರೋದು ಎರಡನ್ನೂ ತಿಂತೀವಿ ನಾವು. ಬೇಸಿಕಲಿ ವಾಣಿಯವರು ಬೆಳ್ಳುಳ್ಳಿ ತಿನ್ನಲ್ಲ, ಹಾಗಾಗಿ ಮೋಸ್ಟ್ಲಿ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎರಡು ಥರ ಮಾಡಿದ್ದಾರೆ. Because ತುಂಬ ಜನ ಬೆಳ್ಳುಳ್ಳಿ ತಿನ್ನಲ್ಲ, ಹಾಗಾಗಿ ಬೆಳ್ಳುಳ್ಳಿ ಹಾಕದೇ ಇರೋದು ಒಂದು, ಹಾಕಿರೋದೊಂದು ಮಾಡಿದ್ದಾರೆ. ಯಾರೆಲ್ಲ ಬ್ಯಾಚುಲರ್ಸ್ ಬೇರೆ ಬೇರೆ ಕಂಟ್ರೀಲಿದ್ದೀರಾ, ಯಾರು ಇದೇ ಕಂಟ್ರೀಲಿದ್ದೀರಾ, ಯಾರು ಹುಡುಗಿರು ಒಬ್ಬೊಬ್ಬರೇ ಇದ್ದೀರಾ, ನಿಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟೇ ಅಲ್ಲ, ಯಾರು ವರ್ಕಿಂಗ್ ವುಮೆನ್ ಇದ್ದೀರಾ, ಹೌಸ್ ವೈಫ್ ಇದ್ದೀರಾ, ಹೌದು ಹೌಸ್ ವೈಫ್ಗಳಿಗೂ ಸುಸ್ತಾಗುತ್ತಪ್ಪ. ಹಾಗಾಗಿ ನಿಮಗೆ ಯಾರಿಗೆ ಅವಶ್ಯಕತೆ ಇದೆ ತರಿಸ್ಕೊಂಡು ಟೇಸ್ಟ್ ಮಾಡಿರಿ, ಅಲ್ಟಿಮೇಟ್ ಆಗಿದೆ. ಫಸ್ಟ್ ತರಿಸ್ಕೊಳ್ವಾಗ ಒಂದು ಬೆಳ್ಳುಳ್ಳಿನೋ ಬೆಳ್ಳುಳ್ಳಿ ಹಾಕದಿರೋದು ಒಂದು ತರಿಸ್ಕೊಂಡು ನೋಡಿ, ನೀವೇ ಬೇಕು ಅಂತೀರ, ಅಷ್ಟು ಟೇಸ್ಟಿಯಾಗಿತ್ತು. ಅವ್ರ ಸೈಡ್ ಸಿರ್ಸಿ ಸೈಡು ಮಾವಿನಕಾಯಿ ತುಂಬ ರುಚಿ ಇರುತ್ತೆ. ಆ ಮೋಸ್ಟ್ಲಿ ಅದೇ ಮಾವಿನಕಾಯಿ ತರಿಸಿ ಮಾಡಿದಾರೆ ಅವರು, ತುಂಬ ಚೆನ್ನಾಗಿತ್ತು. ನಾನಂತೂ ನಿಜವಾಗ್ಲೂ ನನ್ನ ಮಗನಿಗೆ ಫಸ್ಟ್ ಕಳಿ ಫೋನ್ ಮಾಡಿ ಹೇಳಿದೆ, ನಿಂಗೆ ಒಂದು ಗೊಜ್ಜು ಕಳಿಸ್ಕೊಡ್ತೀನಪ್ಪಿ, ಇಟ್ಕೊಂಡು ತಿಂದು ನೋಡು, ಸಖತ್ತಾಗಿದೆ, ನಿನಗೆ ತುಂಬ ಹ್ಯಾಂಡಿ ಅನಿಸುತ್ತೆ, ಎಲ್ಲಿಗಾದರೂ ಕಾಲೇಜ್ಗೆ ಲೇಟ್ ಆದಾಗ ಮಾಡ್ಕೋಬೋದು ಅಂತ. ಒಂದು ಈ ಥರ ಮಕ್ಕಳಿಗಂತೂ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. Thanks to Vani. Ayurveda hair oil ಜೊತೆಗೆ ನಮಗೆ ಈ ಥರ ಒಂದು ಕೆಲವೊಂದು ಏನು ಹೇಳ್ತಾರೆ, life ಸೇವಿಂಗ್ ಟಿ ಇದನ್ನು ಕೊಡ್ತಾರೆ, ರೆಸಿಪೀಸ್ನ ಕೊಡ್ತಾ ಇರೋದಕ್ಕೆ. ಬನ್ನಿ, ಇಲ್ಲಿ ಇಡ್ಲಿಗೆ ನೆನೆಸಿಡ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ, ಅಂದರೆ ಇದು ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಗ್ರಾಮ್ಸ್ ಇಡಿಸುವಂಥ ಒಂದು ಅರ್ಧ ಕೆ ಜಿ ಅಕ್ಕಿ ಅಂದ್ಕೊಳ್ಳಿ. ಏನಕ್ಕಪ್ಪ ಇಷ್ಟೊಂದು ಅಂದರೆ, ಹಿಂದೆ ಒಮ್ಮೆ ತೋರಿಸಿದ್ದೆ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇದು ಒಂದು ಸಲ ನೆನೆಸಿದ್ರೆ ಈ ಅಕ್ಕಿ ಎರಡು ಲೋಟ ಅಕ್ಕಿ ಒಂದಿನ ಇಡ್ಲಿ, ಒಂದಿನ ದೋಸೆ, ಒಂದಿನ ಪಡ್ಡು, ಮೂರು ದಿನ ಮಾಡ್ಕೊಂಡು ತಿನ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಲೋಟ ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಉದ್ದಿನಬೇಳೆನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆಗೆ ನಾವು ಸಬ್ಬಕ್ಕಿ ಆಮೇಲೆ ಮೆಂತ್ಯ ಎಲ್ಲ ಹಾಕಬೇಕು. ಎಷ್ಟೆಷ್ಟು ಅಂತ ನಾನಿಲ್ಲಿ ಅಳತೆ ತೋರಿಸ್ಕೊಡ್ತೀನಿ ನಿಮಗೆ. ಹೊಸದಾಗಿ ನೋಡ್ತಾ ಇರೋರ್ಗಂತೂ ತುಂಬ ಹೆಲ್ಪ್ಫುಲ್ ಅನಿಸುತ್ತೆ. ಈ ಒಂದು ಹಿಟ್ಟನ್ನು ಮಾಡಿ ಇಟ್ಕೊಂಡ್ರೆ ನೀವು ಒಂದಿನ ಇಡ್ಲಿ, ಒಂದಿನ ದೋಸೆ, ಒಂದಿನ ಪಡ್ಡು, ಮೂರು ದಿನ ನೀವು ಮಾಡಿ ತಿನ್ಬೋದು. ಇಲ್ಲಿ ನೋಡಿ, ಸಬ್ಬಕ್ಕಿ ಒಂದು ಮುಷ್ಟಿಯಷ್ಟು ಸಬ್ಬಕ್ಕಿ, ಜಾಸ್ತಿ ಬೇಡ, ಒಂದೇ ಮುಷ್ಟಿ, because ಎರಡು ಲೋಟ ಅಕ್ಕಿ ಹಾಕಿರೋದ್ರಿಂದ ಒಂದು ಮುಷ್ಟಿ ಸಬ್ಬಕ್ಕಿ ಹಾಕಿ, ಹಾಗೆ ಒಂದು ಎರಡು ಸ್ಪೂನಷ್ಟು ಮೆಂತ್ಯ, ಎರಡು ಸ್ಪೂನ್ ಅಂದರೆ small tea spoon, okay, tea ಸ್ಪೂನಲ್ಲಿ ಎರಡು ಸ್ಪೂನ್ ಮೆಂತ್ಯನ ಹಾಕಿ. ಹಾಗೆ ಕೆಲವೊಬ್ಬರು ಅನ್ನ ಹಾಕಲ್ಲ, ಅನ್ನ ಹಾಕಿದರೆ ಅದೊಂದು ಮುಸ್ರೆ ಅಂತ ಅಂದ್ಕೊಳ್ತಾರೆ, ಆಗ ಅನ್ನ ಹಾಕಲ್ಲ, ಅನ್ನದ ಬದಲಿ ಅವಲಕ್ಕಿನ ಹಾಕ್ಬೋದು. ಪರ್ಫೆಕ್ಟ್ ಅಳತೆ. ನೀವು ಎರಡು ಸ್ಪೂನ್ ಮೆಂತ್ಯ ಹಾಕಿ, ಎರಡು ಇಡೀ ಅವಲಕ್ಕಿ ಹಾಕಿ, ಹಾಗೆ ಒಂದು ಮುಷ್ಟಿಯಷ್ಟು ಸಬ್ಬಕ್ಕಿ, ಎರಡು ಲೋಟ ಅಕ್ಕಿಗೆ. ಇದನ್ನು ನೀವು ಡಿವೈಡ್ ಮಾಡ್ಕೊಳ್ಳುವಾಗ ಮತ್ತೆ ಒಂದು ಕೆ ಜಿಗೆ ಎಷ್ಟು, ಒಂದು ಕ ಲೋಟಕ್ಕೆ ಎಷ್ಟು ಅಂತ ಕೇಳಬೇಡಿ, ನೀವು ಡಿವೈಡ್ ಮಾಡ್ಕೊಳ್ಳಿ. ಇದು ಹೆಣ್ಮಕ್ಳಿಗೆ ಅಷ್ಟು ಕಷ್ಟ ಏನಲ್ಲ, ಸುಲಭವಾಗಿ ನಾವು ಅದನ್ನು ಅರ್ಥ ಮಾಡ್ಕೋಬೋದು. ಒಂದು ಲೋಟಕ್ಕೆ ಹಾಕೋದಾದರೆ ನಾವು ಒಂದು ಸ್ಪೂನ್ ಮೆಂತ್ಯ, ಆ ಒಂದು ಅರ್ಧ ಮುಷ್ಟಿಯಷ್ಟು ಸಬ್ಬಕ್ಕಿ, ಒಂದು ಇಡೀ ಅವಲಕ್ಕಿ ಈ ಥರ ಹಾಕಬೇಕಾಗತ್ತೆ. ಇದನ್ನ ಇವಾಗ ತೊಳೆದು ಮುಚ್ಚಿಟ್ಬಿಡ್ತೀನಿ. ಇದು ಬೆಳಗ್ಗೆ ಒಂದು ಒಂಬತ್ತು ಒಂಬತ್ತುವರೆ ಸಮಯ ತೊಳೆದು, ಅಂದರೆ ಹಿಂದಿನ ದಿನದ್ದು vlog ಇದು. ನೆಕ್ಸ್ಟ್ ಡೇ vlog ಕಂಟಿನ್ಯೂ ಆಗುತ್ತೆ, ಅದ್ರ ನೆಕ್ಸ್ಟ್ ಡೇನೂ ಕೂಡ ಕಂಟಿನ್ಯೂ ಆಗುತ್ತೆ. ಎರಡನ್ನೂ ತೊಳೆದು ಸಪ್ರೇಟ್ ಸಪ್ರೇಟಾಗಿ ನೆನೆಸಿಡಿ. ರುಬ್ಬುವಾಗ ಫಸ್ಟು ಉದ್ದಿನಬೇಳೆ ಅವಲಕ್ಕಿನ ರುಬ್ಕೊಂಡು, ಅದಾದಮೇಲೆ ಅದೇ ಜಾರ್ಗೆ ಅಕ್ಕಿನ ಹಾಕ್ಕೊಂಡು ರುಬ್ ರುಬ್ಕೊಂಡು ಎರಡನ್ನೂ ಉಪ್ಪು ಹಾಕ್ಬೇಡಿ, ಈಗ ಬೇಸಿಗೆ ಅಲ್ವಾ, ಉಪ್ಪು ಹಾಕ್ದೇನೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ ರಾತ್ರಿ. ಬೆಳಗ್ಗೆ ಚೆನ್ನಾಗದು ಹುದುಗಿರುತ್ತೆ. ಅಷ್ಟೇ ಅಲ್ಲ, ಬೆಳಗ್ಗೆ ಅದನ್ನು ನೀವು ಮಾಡ್ಕೊಳ್ಳುವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡು ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ, ಉಳಿದಿದ್ದನ್ನು ಹಾಗೆ ಫ್ರಿಜ್ಜಿಗೆ ಇಟ್ಕೊಳ್ಳಿ. ಇದು ಈ ಥರ ನಾವು ಪ್ರಿಸರ್ವ್ ಮಾಡಿ ಇಟ್ಕೊಂಡ್ರೆ ಮೂರು ದಿನ ಏನೂ ಆಗಲ್ಲ. ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮೂರು ದಿನ ನಾವು ಇಡ್ಲಿ, ದೋಸೆ, ಪಡ್ಡಿಗೆ ಧಾರಾಳವಾಗಿ ಬಳಸ್ಬೋದು. ಹಾಗೆ ಇನ್ನು ಕೆಲವರು ಪಡ್ಡಿಗೆ ಸಪ್ರೇಟು, ದೋಸೆಗೆ ಸಪ್ರೇಟ್ ಹಾಕ್ಕೋತಾರೆ, ಅದು ಕೂಡ ಹಾಕ್ಕೋಬೋದು, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು. ಬಟ್ ನಾನು ಒಂದೇ ಹಿಟ್ಟನ್ನು ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನಾವಿರೋದು ಇಬ್ಬರು, ಈಸಿ ಕೂಡ. ಅಷ್ಟೇ ಅಲ್ಲದೆ ಅವತ್ತು ಮೊಳಕೆ ಕಾಳುಗಳನ್ನು ಮಾಡಿಟ್ಕೊಳ್ಳೋಣ ಅಂದ್ಕೊಂಡು ಕಡಲೆಕಾಳು, ಮೊಳಕೆ ಕಾಳು ಎಲ್ಲ ನೆನೆಸಿಟ್ಟು ಮೊಳಕೆ ಕಟ್ತಾಯಿದ್ದೀನಿ. ಮೊದಲಿಗೆ ಕಡಲೆಕಾಳನ್ನ ಈಗ ತೊಳೆದು, ಯಾವುದೇ ಕಾಳಾಗಲಿ ಚೆನ್ನಾಗಿ ತೊಳೀರಿ. ಇದು ನಂದು organic ಕಾಳಾಗಿದ್ದರೂ ಕೂಡ ಧೂಳಾಗಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೆನೆಸಿ ಇಟ್ಬಿಡೋದು. ಈಗ ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟರಲ್ಲಿ ನಾನು ಅದನ್ನು ನೆನೆಸಿಡ್ತಾ ಇರೋದ್ರಿಂದ ರಾತ್ರಿ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ನಾನು ಅದನ್ನು ಮೊಳಕೆ ಕಟ್ಟಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಬೇಸಿಗೆ ಆಗಿರೋದ್ರಿಂದ ತುಂಬ ಬೇಗ ಮೊಳಕೆ ಬರುತ್ತೆ.
ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರೆ ಇಟ್ಕೊಂಡು ಎರಡು ದಿನ ಬಳಸ್ಬೋದು. ಕಡಲೆಕಾಳಂತೂ ಓಡಾಡ್ಕೊಂಡೇ ತಿಂದ್ಬಿಡ್ತೀವಲ್ವ. ಇದು ಮಡಿಕೆ ಕಾಳು, ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಇನ್ನೊಮ್ಮೆ ಹೇಳ್ತೀನಿ. ಮಡಿಕೆ ಕಾಳು ಅಂತ ನೀವು ಹೋದರೆ ಮಾರ್ಟ್ಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ ನಿಮಗೆ ಧಾರಾಳವಾಗಿ ಸಿಗುತ್ತೆ. ಅದನ್ನು ಕೂಡ ತೊಳೆದು ನೆನೆಸಿ ಇಡ್ತಾಯಿದ್ದೀನಿ ನಾನಿಲ್ಲಿ. ಇಷ್ಟನ್ನು ನೀವು ವಾರಕ್ಕೊಂದ್ಸಲ ಮಾಡಿಕೊಂಡ್ರೆ ಎರಡು ಮೂರು ದಿನ ಅಡುಗೆ ಮಾಡೋದು ತಪ್ಪುತ್ತೆ, ಎರಡು ಮೂರು ದಿನ ತಿಂಡಿ ತಪ್ಪುತ್ತೆ. ಆಲ್ಟರ್ನೇಟ್ ಡೇ ಮಾಡ್ಕೊಳ್ಳಿ, ಇಡ್ಲಿ ಮಾಡಿ ನೆಕ್ಸ್ಟ್ ಡೇ ಬೇರೆ ಏನಾದ್ರು ಮಾಡಿಕೊಂಡು ನೆಕ್ಸ್ಟ್ ಡೇ ನೀವು ಇದನ್ನು ದೋಸೆ, ಪಡ್ಡು ಈ ಥರ ಮಾಡ್ಕೋಬೋದು. ಅಕ್ಕಿ ರುಬ್ಬಿಟ್ಟಿದ್ದೆ ಅಲ್ವಾ, ಇದು ತಿರುಗಿ ಬೆಳಗ್ಗೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿತಾ ಇದ್ದೀನಿ. ಮುರಿದು ಚಿಕ್ಕ ಚಿಕ್ಕ ಪೀಸ್ ಥರ ಮಾಡಿ ಅದರಲ್ಲಿರೋ ಬೀಜನೆಲ್ಲ ಕೊಡುತ್ತಾ ಇದ್ದೀನಿ. ಕೈಗೆ ಯಾಕೆ ಗ್ಲೌಸ್ ಹಾಕ್ಕೊಂಡಿದ್ದೀನಿ ಅಂದರೆ, ಮೆಣಸಿನ್ಕಾಯಿ ಬೀಜದ ಖಾರ ಏನಾದರೂ ಕೈಯಲ್ಲಿ, ಅದು ಕೈಯಲ್ಲಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಎಷ್ಟು ನಾವು ಹ್ಯಾಂಡ್ ವಾಶ್ ಹಾಕಿ ವಾಶ್ ಮಾಡಿದ್ರೂ ಕೂಡ ಇಮಿಡಿಯೇಟ್ಲಿ ಹೋಗಲ್ಲ. ಅದೇ ಕೈಯಲ್ಲಿ ಮುಖನೋ ಕಣ್ಣೋ ಮುಟ್ಕೊಂಡ್ರೆ ಅದನ್ನ ಇಡೀ ದಿನ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ precaution is better than cure ಅನ್ನೋ ಥರ ಕೈಗೆ ಗ್ಲೌಸ್ ಹಾಕ್ಕೊಂಡು ನಾನು ಇಲ್ಲಿ ಮೆಣಸಿನ್ಕಾಯಿ ಮುರಿತೀನಿ. ನೋಡಿ, ಇಲ್ಲಿ ಅಷ್ಟು ಮೆಣಸಿನ್ಕಾಯಿಗೆ ಇಷ್ಟು ಬೀಜ ಬಂದುಬಿಟ್ಟಿದೆ ನೋಡಿ. ಇಷ್ಟೇ ಮೆಣಸಿನ್ಕಾಯಿ ಮುರಿದಿರೋದು, ಇಷ್ಟು ಬೀಜ. ಆ್ಯಕ್ಚುಲಿ ಈ ಬೀಜ ಒಳ್ಳೆಯದಲ್ಲ, ನಮಗೆ ದೇಹದಲ್ಲಿ ಆ್ಯಸಿಡ್ ಫಾರ್ಮೇಷನ್ ಮಾಡುತ್ತೆ ಒಂದು, ಇನ್ನೊಂದು ಖಾರ ಹೆಚ್ಚಾಗತ್ತೆ. ಅದೆಲ್ಲದಕ್ಕಿಂತ ಸೇಫರ್ ಸೈಡ್ ನಾವು ಇದನ್ನು ತೆಗೆದಿಟ್ಕೊಂಡು ನಾವು ಚಟ್ನಿ ಮಾಡ್ಕೊಳ್ಳೋದು ತುಂಬಾ ಬೆಸ್ಟು. ನಾನಿವತ್ತು ಇಡ್ಲಿಗೆ ಮಾಡುವಂಥ ಖಾರದ ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರದ ಚಟ್ನಿ ತೋರಿಸ್ತೀನಿ. ಇದು ಇಡ್ಲಿ, ದೋಸೆ, ಪಡ್ಡು, ಚಪಾತಿ, ರೊಟ್ಟಿ, ಅನ್ನ ಯಾವುದ್ರದ್ದು ಬೇಕಾದ್ರೂ ಜೊತೆಗೆ ತಿನ್ಬೋದು ನಾವು. ಈ ಚಟ್ನಿಗೆ ಒಂದು ಕೊಬ್ಬರಿ ಬಟ್ಲಷ್ಟು ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಈ ಒಣ ಕೊಬ್ಬರಿ ಸಖತ್ ಟೇಸ್ಟ್ ಎನ್ಹಾನ್ಸ್ ಮಾಡೋದ್ರ ಜೊತೆಗೇ ನಿಮಗೆ ಖಾರದ ಚಟ್ನಿ, ಮೆಣಸಿನ್ಕಾಯಿ ಅಕಸ್ಮಾತ್ ಬ್ಯಾಡಗಿ ಸಿಗಲಿಲ್ಲ ಅಂತಿದ್ರು ಖಾರ ಇದ್ದರೂ ಖಾರ ಕಡಿಮೆ ಮಾಡುತ್ತೆ. ಬೆಳಗ್ಗೆನೇ ಎದ್ದ ತಕ್ಷಣ ಒಂದು ಟೀ ಸ್ಪೂನಷ್ಟು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಒಂದು ಗಂಟೆ ನೆನೆದ್ರೆ ಸಾಕದು, ಚಟ್ನಿಗೆ ಚ ರುಚಿ ಹೆಚ್ಚು ಮಾಡುತ್ತೆ. ಹಾಗೆ ಒಂದು ಬಾಣಲೆಯಲ್ಲಿ ಈಗ ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟು, ಕಪ್ಪಾಗಬಾರ್ದು, ನೆನ್ಪಿಟ್ಕೊಳ್ಳಿ. ಇದು ಸಿಯೋ ಥರ ಉರಿಬೇಡಿ, ಜಸ್ಟ್ ಒಂದೆರಡು ಸ್ಪೂನ್ ತೊಗೊಂಡು ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಬಿಸಿ ಆದರೆ ಸಾಕು. ಇದೊಂದು ಚೂರು ಬಿಸಿಯಾಗೋ ಬಿಸಿ ಮಾಡೋ ಕಾರಣ ಏನಂದರೆ ಇದಕ್ಕೆ ನೀರು ಹಾಕಿ ಕುದಿಸ್ಬೇಕು ನಾವು. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸಿದ್ರೆ ಕುದಿಸಿದ್ರೆ ಇದು ಸಾಫ್ಟ್ ಆಗುತ್ತೆ. ಇದು ಸಾಫ್ಟ್ ಆದ ನಂತರ ನಾವು ಚಟ್ನಿಗೆ ಇದನ್ನು ಬಳಸ್ಕೋಬೋದು. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡಿಸ್ತಾ ಇದ್ದರೆ ನಿಮಗೆ ತಳ ಒತ್ತಲ್ಲ, ಇಲ್ಲಾಂದರೆ ಕಪ್ ಕಪ್ಪಾಗಿ ಚಟ್ನಿ ಕೂಡ ಕಲರ್ ಚೇಂಜ್ ಆಗುತ್ತೆ, ರುಚಿ ಒಂಥರ ಸೀದಿದ್ದು ರುಚಿ ಬಂದೋಗುತ್ತೆ. ಅದಕ್ಕೋಸ್ಕರ ನೀವು ಮುಂಚೆನೇ ನೀವು ಇದಕ್ಕೆ ಅಂದರೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಬಿಸಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಬೀಜ ತೆಗೆದಿದ್ದೀನಿ ಆಲ್ಮೋಸ್ಟು. ಈಗ ಇದಕ್ಕೇ ನೋಡಿ, ಬಿಸಿ ಇರೋವಂಥ ಬಾಣಲೆಗೆ ಎರಡು ಲೋಟ ನೀರು ಹಾಕೋತೀನಿ, ಅಂದರೆ ಅದು ಮುಳುಗೋ ಅಷ್ಟು. ಅದನ್ನು ಚೆನ್ನಾಗಿ ಕುದಿಸ್ಬೇಕು ನಾವು. ಅಲ್ಲಿ ನೀವು ಕುದಿಯೋ ಅಷ್ಟರಲ್ಲಿ ಮಿಕ್ಸರ್ ಜಾರ್ಗೆ ಒಂದಷ್ಟು ಒಣ ಕೊಬ್ಬರಿ, ನಾನು ಏನು ತುರ್ಕೊಂಡಿದ್ದೆ ಒಣ ಕೊಬ್ಬರಿ, ಹಾಗೆ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೆ ಅಲ್ಲಿ ಕರಿಬೇವು ತೊಳೆದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದು, ನೀರು ನೀರಿನ ಅಂಶ ಬೇಡ ಅಂಥೇಳಿ ಆರಕ್ಕೆ ಬಿಟ್ಟಿದ್ದೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳೆದು ಆರಕ್ಕೆ ಬಿಟ್ಟಿದ್ದೆ. ಅದು ಬೆಳ್ಳುಳ್ಳಿ ಹಾಕಿದ್ದೀನಿ ಆಲ್ರೆಡಿ. ಜೊತೆಗೆ ಮೆಂತ್ಯಕಾಳು, ನೆನೆಸಿಟ್ಟಿರೋಂಥ ಮೆಂತ್ಯಕಾಳು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಬೇಕು, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಹಾಗೆ ಮೆಣಸಿನ್ಕಾಯಿ ಇಷ್ಟು ಹಾಕಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಚಟ್ನಿ ರೆಡಿ. ಇಷ್ಟು ಚೆನ್ನಾಗಿ ಕುದೀತಾ ಇದೆಲ್ಲ, ಒಂದು ತ್ರೀ ಮಿನಿಟ್ಸ್ ಅಷ್ಟೇ, ತ್ರೀ ಟು ಫೋರ್ ಮಿನಿಟ್ಸ್ ಇದನ್ನು ಕುದಿಸ್ಬಿಟ್ಟು ತೆಗೆಯೋಣ. ಬಸ್ಕೋಬೇಕು. ಈಗ ಇದನ್ನು ಒಂದು ಜರಡಿಯಲ್ಲಿ ಸೋಸ್ತೀನಿ. ಈ ಥರ ತೂತಿರೋ ಒಂದು ಬಾಣಲೆಯಲ್ಲಿ ಇದನ್ನು ಸೋಸ್ಕೋಬೇಕು. ಇಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಖಾರ ಚಟ್ನಿ, ಇದು ಸ್ವಲ್ಪ ಖಾರ ಇರ್ಬೋದು ಅಂದ್ಕೊಂಡು, ಅಂದರೆ ಈ ಮೆಣಸಿನ್ಕಾಯಿನೇ ಖಾರ ಇರಲ್ಲ. ಉಪ್ಪು ಹುಳಿ ನೋ ನಮ್ಮ ಮನೇಲಿ ಎಷ್ಟು ತಿಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಇಲ್ಲಿ. ಎಲ್ಲ ಹಾಕಾಯ್ತು ಇಂಗ್ರೀಡಿಯೆಂಟ್ಸು. ಈಗ ನಾವು ಬಸ್ದು ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ತೀನಿ. ಇದು ಸಾಫ್ಟ್ ಇದ್ದಾಗ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅಂತ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದು ತರಿ ತರಿಯಾಗಿ ಆಗಬಾರ್ದು ಚಟ್ನಿ, ತುಂಬ ಸ್ಮೂತ್ ಪೇಸ್ಟ್ ಆಗಬೇಕು. ಓಕೆ, ಇಲ್ಲಿ ನೋಡ್ಬೋದು ಸಕ್ಕದಾಗಿದೆ ಚಟ್ನಿ. ಉಪ್ಪು ಹುಳಿ ಏನು ಬೇಕು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಬೀಜ ತೆಗೆದ್ರೇ ಒಳ್ಳೆಯದು, ನಿಮಗೆ ಖಾರನೂ ಅನ್ಸಲ್ಲ, ಹಾಗೆ ಇಡ್ಲಿಗೆ, ಚಪಾತಿಗೆ, ಅನ್ನ ತುಪ್ಪಕ್ಕೆ ಸೂಪರಾಗಿರುತ್ತೆ. ಅದೇ ಬಾಣಲಿ ತೊಳೆದಿಟ್ಟಿದ್ದೀನಿ. ಚಳ್ಳಕೆರೆ ಗಾಣದ ಎಣ್ಣೆ ರುಚಿನೇ ಬೇರೆ. ಈಗಂತೂ ನೀವು ಮನ್ಸು ಮಾಡಿದ್ರೆ ಸನ್ಫ್ಲವರ್ ಆಯಿಲ್, ಗಾಣದ ಸನ್ಫ್ಲವರ್ ಆಯಿಲ್ ಅಂದರೆ ಸೂರ್ಯಕಾಂತಿ ಎಣ್ಣೆ ಕೂಡ ಗಾಣದ ಸಿಗ್ತಾ ಇದೆ. ಇದು ನನ್ನ ಸ್ಪ್ರೇ ಬಾಟ್ಲ್, ಓಕೆ, ಸಿಗ್ತಾ ಇದೆ, ಖಾಲಿಯಾಗಿದೆ, ಫಿಲ್ ಮಾಡಿಡಬೇಕು ಬಾಟಲ್ಸ್ಗೆ. ಹಾಗಾಗಿ ಯಾರಿಗೆ ಶೇಂಗಾ ಎಣ್ಣೆ ಇಷ್ಟ ಆಗಲ್ಲ ಅವ್ರಿಗಂತೂ ಸಖತ್ ಆಪ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ, ಅದು ಮಾತ್ರ ನಾನು ಹೇಳಬಲ್ಲೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಈ ಥರ ಸೌಂಡ್ ಬರಬೇಕು. ಈ ಎಣ್ಣೆಯಲ್ಲಿ ನಾವು ಈಗ ಆಫ್ ಮಾಡಿಬಿಡ್ತೀನಿ ಗ್ಯಾಸ್ನ. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತುಪ್ಪ ಹಾಕ್ಕೊಂಡು ಇಡ್ಲಿ ತಿನ್ಬೋದು, ತುಪ್ಪ ಹಾಕ್ಕೊಂಡು ಅನ್ನ ತಿನ್ಬೋದು, ಚಪಾತಿ, ರೊಟ್ಟಿ ಯಾವುದಕ್ಕಾದರೂ ಒಂದು ಸೈಡ್ ಎಕ್ಸ್ಟ್ರಾ ಒಂದು ಪಲ್ಯದ ಜೊತೆಗೆ ಮತ್ತೊಂದು ಐಟಮ್ ಮಾಡೋದಕ್ಕಿಂತ ಇದು ರೆಡಿ ಇದೆ. ನಮ್ಮ ಅಮ್ಮ ಎಲ್ಲ ಕೈಯಲ್ಲೇ ಮಾ ಇದು ಮಾಡ್ತಾರೆ, ಮೆಣಸಿನ್ಕಾಯಿ ಮುರಿತಾರೆ, ಕೈಯಲ್ಲೇ ಎಲ್ಲ ಮಾಡ್ತಾರೆ ನಮ್ಮಮ್ಮ. ಬಟ್ ಅವರು ಇದು ನನಗೆ ಬರಲ್ಲ.
ಆ ಶೇಂಗಾ ಎಣ್ಣೆ ಘಮನೇ ಬೇರೆ ಅಪ್ಪ ನಿಜವಾಗ್ಲೂ. ಈ ಚಟ್ನಿಗಳಿಗಂತೂ ಸಾಂಬಾರ್ಗೆ ನಾವು ಒಗ್ಗರಣೆ ಹಾಕ್ತಾ ಇರ್ತೀವಲ್ಲ, ಒಗ್ಗರಣೆ ಒಳಗೇನೆ ಒಂಥರ ಶೇಂಗಾನೇ ತಿಂತಾ ಇದೀವಿ ಅನ್ನೋ ಅಷ್ಟು ಗಮ್ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತದು. ಈಗ ನಮ್ಮ ಖಾರದ ಚಟ್ನಿ ನೋಡ್ರಿ, ಅದರಲ್ಲೂ ಒಂದೊಂದು ಬೀಜ ಇದೆ. ಈ ಥರ ಬೀಜ ತೆಗಿತಾ ಇದ್ರೆ ಈ ಚಟ್ನಿ ಫುಲ್ ಬೀಜನೇ ಇರುತ್ತೆ. ಈಗ ಚಟ್ನಿ ರೆಡಿ ಆಯಿತು. ನಾವೇನು ಮಾಡೋಣ ಅಂದರೆ ಕಡಲೆ ಕೊಬ್ಬರಿ ಚಟ್ನಿ ಮಾಡ್ಕೊತೀನಿ, ಮಾಡಿಕೊಂಡು ಇಡ್ಲಿಗೆ ಇಟ್ಬಿಡ್ತೀನಿ. ಟೈಮ್ ಆಗುತ್ತೆ, ಸ್ನಾನ ಪೂಜೆ ಆಗಬೇಕೀಗ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Good morning. ನಿನ್ನೆ ಆ್ಯಕ್ಚುಲಿ ಇಡ್ಲಿಗೆ ಹಾಕಿದ್ದು, ಆ್ಯಕ್ಚುಲಿ ಇಡ್ಲಿ ಮಾಡಬೇಕು, ಕೆಂಪು ಚಟ್ನಿ ಮಾಡಿದೆ, ಎಲ್ಲ ತೋರಿಸ್ದೆ. ಬಟ್ ಅದು ಎಲ್ಲ ಏನಾಗುತ್ತೆ ಅಂದರೆ ಕ್ಯಾಮ್ರಾ ಇಟ್ಕೊಂಡೇ ಮಾಡೋ ಅಭ್ಯಾಸ ನಂಗೆ ಇಲ್ವಲ್ಲ, ಹಾಗಾಗಿ ಅದು ಪ್ಲೇಟಿಂಗ್ ಮಾಡುವಾಗ ಮರ್ತೋಯ್ತು ನನಗೆ. ಅದು ತೋರ್ಸೋಣ ಇಡ್ಲಿ ಜೊತೆಗೆ ಚಟ್ನಿಗಳು ಹೇಗೆ ಕಾಣಿಸುತ್ತೆ ಏನಂತ ನಿಮಗೂ ತೋರ್ಸೋಣ ಅಂದರೆ ಮರ್ತೋಯ್ತು. ಹಾಗಾಗಿ ಇವತ್ತು ಸೆಕೆಂಡ್ ಡೇ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ನಾನು ಮೊನ್ನೆ ನಿಮಗೆ ಇಡ್ಲಿಗೆ ಏನೇನು ನೆನೆಸಿದ್ದೆ ಅಂತ ತೋರಿಸಿದ್ನಲ್ಲ, ಅದೇ ಹಿಟ್ಟನ್ನು ನಾವು ದೋಸೆನೂ ಮಾಡ್ಕೋಬೋದು, ಪಡ್ಡನೂ ಮಾಡ್ಕೋಬೋದು. ಹಿಂದೊಮ್ಮೆ ಹೇಳಿದ್ದೆ, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ ಒಮ್ಮೆ ಒಂದೆರಡು ಮೆಸೇಜ್ ಕಮೆಂಟ್ ಕೂಡ ಹಾಕಿದ್ರು, ಹೇಗೆ ಮಾಡ್ಬೇಕು ತೋರಿಸಿ ಅಂತೇಳಿ. ನೋಡಿ, ಐದು ನಿಮಿಷ ಫ್ಯಾನ್ ಆಫ್ ಮಾಡಿ ಇರೋಕ್ಕಾಗಲ್ಲ, ಅಷ್ಟು ಹ್ಯೂಮಿಡಿಟಿ ಇದೆ. ಮಳೆ ಬಂದರೆ ಒಳ್ಳೇದು. ಸ್ನಾನ ಆಯಿತು, ಪೂಜೆ ಆಯಿತು. ಇವತ್ತು ದೋಸೆ ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ. ಟೈಮು ಏಳುವರೆ ಆಯಿತು. ಹಾಗೆ ಬನ್ನಿ, ಈಗ ಏನೇನು ಮಾಡ್ತೀನಿ ಅಂತ ಅದನ್ನು ಒಂಚೂರು ತೋರಿಸ್ಬಿಡ್ತೀನಿ. ಇವತ್ತಿನ vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪರಮಂ ವಿಚಿತ್ರಂ ಲೀಲಾವಿಭೂತಿಂ ಪರಮಾರ್ಥಮಿಷ್ಟಾರ್ಥಮೋಕ್ಷಪ್ರದಾನಂ ಸಾಯಿ ವಿಭೂತಿಂ ಇದಮಾತ್ರಯಾಮಿ ಬಾಬಾ ವಿಭೂತಿಂ ಇದಮಾತ್ರಯಾಮಿ ಪರಮಂ ಪವಿತ್ರಂ ಬಾಬಾ ವಿಭೂತಿಂ ಪರಮಂ ವಿಚಿತ್ರಂ ಲೀಲಾ ವಿಭೂತಿ.
ಪೂರ್ಣಿಮಾಯಿಂದ ರೆಂಟ್ ಆಯಿತು. ಸಕಲೇಶ್ಪುರದಿಂದ ಪೂರ್ಣಿಮಾ ಹತ್ರ ಕಾಫಿ ಪುಡಿ, ಟೀ ಪುಡಿ ಏನೇನೋ ತರಿಸಿದ್ದೀನಿ, ಅದನ್ನು ನಾಳೆ ತೋರಿಸ್ತೀನಿ. ಅದನ್ನು ಓಪನ್ ಮಾಡೋ ಅಷ್ಟರಲ್ಲಿ ಪ್ಯಾಕೆಟ್ ಒಳಗಡೆ ಓಪನ್ ಆಗಿಬಿಟ್ಟಿತ್ತು. ಓಪನ್ ಆಗಿ ಕಾಫಿ ಪೌಡ್ರೆಲ್ಲ ಅರ್ಧ ಪ್ಯಾಕೆಟಲ್ಲಿ, ಅರ್ಧ ಸ್ಲ್ಯಾಬ್ ಮೇಲೆ, ಅರ್ಧ ಇನ್ನೊಂದು ಪ್ಯಾಕೆಟಲ್ಲಿ ಈ ಥರ ಆಗಿತ್ತು. ಅದನ್ನಷ್ಟನ್ನು ನಾನಿಲ್ಲಿ <laughs> ಯಾವ ರೀತಿ ತೆಗೆದಿಟ್ಕೊಂಡೆ ಮುಂಚೆನೇ ಹೇಳ್ತಾ ಇದ್ದೀನಿ, because ಎಲ್ಲ ಇದು ಮಾಡಿ ಆ್ಯಕ್ಟ್ ಮಾಡೋದೇನು, ನ್ಯಾಚುರಲಾಗಿ ಏನೇನಾಯಿತು ಆಕ್ಸಿಡೆಂಟ್ ಅಂತ ತೋರಿಸ್ಬಿಟ್ಟು ಆ ನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಕೊಂಡು ಈಗ ಕ ಸ್ಲ್ಯಾಬ್ ಮೇಲೆ ಇತ್ತಲ್ವ ಕಾಫಿ ಪೌಡ್ರು, ಅದನ್ನು ತೆಗೆದು ಒಂದು ಪ್ಯಾಕೆಟ್ಗೆ ಹಾಕಿಡ್ತಾ ಇದ್ದೀನಿ ಇವಾಗ. Because ನಾನಿವಾಗ ಕಾಫಿ ಮಾಡೋಕ್ಕಂತ ಹೊರಟೆ. ನಿಮಗೂ ತುಂಬ ಒಂದು ಎರಡು ವರ್ಷದ ಹಿಂದೆ ತೋರಿಸಿದ್ದೆ ಟ್ರೆಡಿಷ್ನಲ್ ಮೆಥಡು, ಅದೇ ಮೆಥಡ್ ಈಗ ತೋರಿಸೋಣ ಅಂದ್ಕೊಂಡು ಈಗ ತೆಗಿದ ತೆಗೆದಿಡ್ತಾ ಇದ್ದೀನಿ. ಬನ್ನಿ ಇವಾಗ ಕಾಫಿ ಮಾಡೋದು ಟ್ರೆಡಿಷ್ನಲಿ ಹೇಗೆ ಅಂತ ನೀವು ನೋಡ್ಕೊಳ್ಳಿ, ಜೊತೆಗೆ ಯಾಕೆ ಅಂತ ಕೂಡ ನಾನು ಹೇಳ್ತೀನಿ. ನಿಮಗೂ vlog ನೋಡ್ತಾ ನೋಡ್ತಾ ರೀಸನ್ ಗೊತ್ತಾಗತ್ತೆ. ಹಾಗೆ ಎರಡು ದಿನದ vlog ಆಗಿರೋದ್ರಿಂದ ಮೋಸ್ಟ್ಲಿ ಕನ್ಫ್ಯೂಸ್ ಆಗಲ್ಲ ಅನ್ಕೋತೀನಿ. ಇದು ನೆಕ್ಸ್ಟ್ ಡೇ vlog.
ಇವತ್ತು ನಾನು ಟ್ರೆಡಿಷ್ನಲ್ ಇವತ್ತು ನಾನು ಟ್ರೆಡಿಷ್ನಲ್ ಕಾಫಿ ಮಾಡೋದನ್ನು ತೋರಿಸ್ತೀನಿ. ಸುಮಾರು ಎರಡು ವರ್ಷದ ಹಿಂದೆ ಒಂದ್ಸಲ ತೋರಿಸಿದ್ದೀನಿ. ಕಾಫಿ ಮಾಡೋಕ್ಕೆ ಅಂದರೆ ಅದಕ್ಕೆ ಆದ ಒಂದು ಬಟ್ಟೆನ ಇಟ್ಕೋಬೇಕಾಗತ್ತೆ, ಕ್ಲೀನಾಗಿರೋ ಒಂದು ಬಟ್ಟೆನ. ಇದು ಟ್ರೆಡಿಷ್ನಲಿ ಮುಂಚೆ ಮಾಡ್ತಾ ಇದ್ದಿದ್ದು. ಹಾಗೆ ಅದಕ್ಕೆ ಇನ್ನೂ ಒಂದು ರೀಸನ್ ಇದೆ. ಮನೇಲಿ ಒಬ್ರು ಗೆಸ್ಟ್ ಬಂದಿದ್ದಾರೆ, ಕಾಫಿ ಕುಡಿಯೋರು. ನಮ್ಮ ಮನೇಲಿ ನಾವು ಕಾಫಿ ಮಾಡೋದೇ ಇಲ್ಲ, ಅದರಲ್ಲೂ ಸಮ್ಮರಲ್ಲಿ ತುಂಬ ಅಪರೂಪ. ಅದ್ರ ಜೊತೆಗೆ ಇನ್ನೂ ಒಂದು ಪೂರ್ಣಿಮಾ, ಸಕಲೇಶ್ಪುರ ಪೂರ್ಣಿಮಾ ಹತ್ರ ಆರ್ಡರ್ ಮಾಡಿ ನಿನ್ನೆ ಅಷ್ಟೇ ಕಾಫಿ ಆರ್ಡರ್ ಮಾಡಿದ್ದೆ. ಅಂದರೆ ನಿನ್ನೆ ಆರ್ಡರ್ ಮಾಡಿಲ್ಲ, ಲಾಸ್ಟ್ ವೀಕ್ ಆರ್ಡರ್ ಮಾಡಿದ್ದು. ನಿನ್ನೆ ಬಂತು ಪಾರ್ಸಲು. ಇದು ಸ್ವಲ್ಪ ಪ್ಯಾಕೆಟ್ ಓಪನ್ ಆಗಿಬಿಟ್ಟಿದೆ. ಸೊ ಅದು ಹೇಗಿದ್ರು ಫ್ರೆಶ್ ಕಾಫಿ ಪೌಡ್ರ್ ಬಂದಿದೆ. ಮನೇಲಿ ಕಾಫಿ ಕುಡಿಯೋರು ಬಂದಿದ್ದಾರೆ. ಯಾಕೆ ಕಾಫಿ ಮಾಡಬಾರ್ದು, ಡಿಕಾಕ್ಷನ್ ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ತುಂಬ ಆದರೆ ಫಿಲ್ಟ್ರಿಗೆ ಹಾಕ್ಬಿಡ್ತೀನಿ, ದೊಡ್ಡ ಫಿಲ್ಟ್ರ್ ಇದೆ ಮನೆಯಲ್ಲಿ, ಬಟ್ ತುಂಬ ಬೇಕಿಲ್ಲ ಇವತ್ತು. ಒಂದು ಎರಡು ಟೈಮಿಗಾದರೆ ಸಾಕು. ಗೆಸ್ ಮಾಡಿರ್ತೀರಲ್ಲ ಕಾಫಿ ಕುಡಿಯೋರು ಯಾರು ಅಂತ. ಹೌದು, ಅಮ್ಮ ಬಂದಿದ್ದಾರೆ ಊರಿಂದ. ರಾತ್ರಿ ಲೇಟಾಗಿ ಬಂದರು, ಇನ್ನೂ ಮಲಗಿದಾರಮ್ಮ. Because night ನನ್ನ ರಿಲೇಟಿವ್ ಮದುವೆ ಇತ್ತು ಇಲ್ಲೇ ಹತ್ತಿರದಲ್ಲಿ, ಹೋಗಿ ಮುಗಿಸ್ಕೊಂಡು ರಾತ್ರಿ ಹನ್ನೆರಡು ಗಂಟೆಗೆ ಬಂದರು. ಸೊ ರೆಸ್ಟ್ ಮಾಡಲಿ ಅಂತ ಸುಮ್ಮನಾಗಿದ್ದೀನಿ. ಇವಾಗ ಡಿಕಾಕ್ಷನ್ ಮಾಡ್ಕೊಳ್ಳೋಣ ನಾವು. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಹಾಕಿದ್ದೀನಿ ಕಾಫಿ ಪೌಡ್ರೀಗ. ಆ್ಯಕ್ಚುಲಿ ಅದಕ್ಕೆ ಆದ ಒಂದು ಅಳತೆ ಪಾತ್ರೆ ಇರುತ್ತೆ ಯಾವಾಗಲೂ ಡಿಕಾಕ್ಷನ್ ಮಾಡುವಾಗ, ಅದ್ರಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಟೇಸ್ಟ್ ವೈಸ್ ಏನು ಚೇಂಜ್ ಆಗಲ್ಲ, ಈಸಿ ಆಗುತ್ತೆ ಅಂತ. ಬಟ್ ನಾನು ದೊಡ್ಡ ಪಾತ್ರೆನೇ ಇತ್ತು, ಅದಕ್ಕೆ ಹಾಕಿದ್ದೀನಿ. ಅದಕ್ಕೋಸ್ಕರ ಒಂದು ಜರಡಿನ ಇಟ್ಟಿದ್ದೀನಿ ಕೆಳಗಡೆ, ಬಟ್ಟೆ ಜಾರ್ಕೊಂಡು ಹೋಗಬಾರ್ದು ಅಂತ ಅಷ್ಟೇ. ಸೈಡಲ್ಲಿ ನೀರು ಕುದೀತಾ ಇದೆ, ಆ ಕುದಿಯೋ ನೀರನ್ನೇ ಇವಾಗ ಇದಕ್ಕೆ ಹಾಕಬೇಕು. ಇದು ಟ್ರೆಡಿಷನಲ್ ಮೆಥಡ್, ಯಾವುದೇ ಫಿಲ್ಟ್ರ್ ಇಲ್ಲ ನಮ್ಮ ಮನೇಲಿ. ಕಾಫಿ ಫಿಲ್ಟರ್ ಕಾಫಿ ಕುಡಿಬೇಕು ಅಂತ ಅನ್ಸಿದ್ರೆ ಈ ಒಂದು ಮೆಥಡ್ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ನಂಗೆ ಹೇಳ್ತೀರಾ ಸೂಪರಾಗಿತ್ತು. ನಿಜ ಹೇಳ, ಒಂದು ಸತ್ಯ ಅಂತೂ ಹೇಳ್ತೀನಿ, ಯಾವುದೇ ಒಂದು ಏನಂತಾರೆ ಸ್ಟೋವ್ ಮೇಲೆ ಇಟ್ಟು ಮಾಡ್ತೀವಲ್ಲ, ಟೇಬಲ್ ಟಾಪ್ ಅಂತಾರೆ, ಕಾಫಿ ಮೇಕರ್ ಒಂದು ಅದು ಇದೆ ನಮ್ಮ ಮನೇಲಿ, ಫಿಲ್ಟ್ರ್ ಇದೆ. ಯಾವುದ್ರಲ್ಲಿ ಮಾಡಿದ್ರೂ ಅಷ್ಟೇ ಈ ಟೇಸ್ಟ್ ಯಾವುದ್ರಲ್ಲೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಚಾಲೆಂಜ್ ಇದು. ಇದನ್ನು ಮಾಡ್ಕೊಂಡು ಕುಡಿದು ನನಗೆ ಹೇಳಿ. ಇದು ಫುಲ್ಲು ಐದು ನಿಮಿಷಕ್ಕೆ ಇದೆಲ್ಲ ಇಳ್ಕೊಂಬಿಡುತ್ತೆ. ಆನಂತರ ಏನಿಲ್ಲ, ಇದನ್ನು ಹಿಂಡಬೇಕು. ಕೈ ಬಿಸಿ ಆಗಲ್ಲ ನಮ್ಮ ಕೈಲಿ ಅಂದರೆ ನೋಡಿ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ಇನ್ನೆಲ್ಲ ಹಾಗೆ ತೆಗೆದ್ಬಿಡ್ಬೋದು, ತೆಗೆದು ಬಿಸಾಕೋರು ಇದ್ದಾರಪ್ಪ. ನಾನು ಸ್ವಲ್ಪ ಸ್ಕ್ವೀಸ್ ಮಾಡಿಕೊಂಡ್ರೆ ಒಳ್ಳೇದು, ಮಾಡ್ಕೋತೀನಿ. ಅಗ್ಲ ಜರಡಿ ಇಟ್ಟಿದ್ದೀನಲ್ಲ, ತುಂಬ ಏನಿಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ. ಆಯ್ತು, ಇದು ಆ ಕಾಫಿ ಪುಡಿನ ಗಿಡಕ್ಕೆ ಹಾಕ್ಬಿಡಿ ಆಯಿತಾ. ಹೀಗೆ ಬಿಟ್ಟರೆ ಇದ್ರದ್ದು ಆ ಘಮ ಎಲ್ಲ ಹೊರಟೋಗ್ಬಿಡುತ್ತೆ ಕಾಫಿದು. ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿರ್ತೀನಿ. ಓಕೆ, ಆಹಾ, ಅಮ್ಮ ಎದ್ಮೇಲೆ ಕಾಫಿ ಮಾಡಿಕೊಡ್ತೀನಿ. ಕಾಫಿ ಮಾಡುವಾಗ ಕೂಡ ತೋರಿಸ್ತೀನಿ. ಓಕೆ,
ನಾನೇ ಖಾರದ ಚಟ್ನಿ ಮಾಡಿಟ್ಟಿದ್ದೆ. ಈಗ ದೋಸೆ ಮಾಡಬೇಕಂದ್ರೆ ನೆಕ್ಸ್ಟ್ ಡೇ ಅಮ್ಮನೂ ಬಂದಿದ್ದಾರೆ. ಸೊ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡೋಣ ಅಂದ್ಕೊಂಡು ಈರುಳ್ಳಿನ ಒಂದು ಬಟ್ಲಲ್ಲಿ ನೆನೆಸಿಡ್ತಾ ಇದ್ದೀನಿ. ಈರುಳ್ಳಿ ನೆನೆಸಿಟ್ರೇ ಸ್ವಲ್ಪ ಕಣ್ಣು ಉರಿಯಲ್ಲ, ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಹಾಗಾಗಿ ಈರುಳ್ಳಿನ ನೆನೆಸಿಡ್ತಾ ಇದ್ದೀನಿ. ಸುಮಾರು ಜನ ನನ್ನ ಕೈಯಲ್ಲಿರೋ ಬ್ರಾಸ್ಲೆಟ್ ಬಗ್ಗೆ ಕೇಳ್ತಾ ಇದ್ದೀರಾ. ಇದು ಒಂದು ತೊಲ ಇರ್ಬೋದು, ಅಂದರೆ ಟೆನ್ ಗ್ರಾಮ್ಸ್ ಇರ್ಬೋದು. ಕರಿಮಣಿ ಬ್ರಾಸ್ಲೆಟ್ ಇದು. ಇದು ತುಂಬ ಹಳದ ಹಳೇದು ಆ್ಯಕ್ಚುಲಿ. ನನ್ನ ಹತ್ರ ನನಗೆ ಸ್ವಲ್ಪ ಬ್ರಾಸ್ಲೆಟ್ಗಳು ಇಷ್ಟ ಇರೋದ್ರಿಂದ ಚೇಂಜಸ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ಹಾಗೆ ನನಗೆ ಸಿಲ್ವರ್ ಮೇಲೆ ಜಾಸ್ತಿ ಇಷ್ಟ, ಜಾಸ್ತಿ ಹಾಕಿದ್ರೆ ನಾನು ಸಿಲ್ವರ್ ಹಾಕ್ತಾ ಇರ್ತೀನಿ. ಅದು ತೋರಿಸಿ ಇದು ತೋರಿಸಿ ಅಂತ ಕೇಳ್ತಾ ಇರ್ತೀರ. ನಿಜವಾಗ್ಲೂ ಲಾಕರಲ್ಲಿರುತ್ತೆ, ಯಾವಾಗೋ ಏನೋ ತೊಗೊಳ್ಳುವಾಗ ಒಂದು ಎತ್ಕೊಂಬಂದಿರ್ತೀವಿ ಅಷ್ಟೇ, ಹಿಂಗಿರುತ್ತೆ. ಹಾಗಾಗಿ ನನಗೂ ತೋರ್ಸೋಕ್ಕೆ ಅದು ಒಳ್ಳೆಯದು ಅಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿರುವಾಗ ನಾವು ಆ ಥರದ್ದೆಲ್ಲದನ್ನು ಎಕ್ಸಿಬಿಟ್ ಮಾಡಿ ತೊಂದರೆಗಳನ್ನು ನಾವು ಮೈ ಮೇಲೆ ಎಳ್ಕೊಳ್ಳೋದು ಒಳ್ಳೆಯದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ, ಕೆಂಪು ಚಟ್ನಿ ಅಂತೂ ರೆಡಿ ಇದೆ ಫ್ರಿಜ್ಜಲ್ಲಿ. ಆ ಕೆಂಪು ಚಟ್ನಿನೇ ಮಸಾಲೆ ಥರ ಬಳಸ್ಬೋದು. ಅಂದರೆ ದೋಸೆಗೆ ನಾವು ಹಚ್ಚೋ ಮಸಾಲೆ ಈ ಕೆಂಪು ಚಟ್ನಿಗೆ ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ನಾವು ಒಂದು ತೆಂಗಿನಕಾಯಿ ಆ ನಾರಿಂದ ಅಥವಾ ಸಿಲಿಕಾನ್ ಬ್ರಷ್ ಇದ್ದರೆ ಬ್ರಷಿಂದ ದೋಸೆ ಮೇಲೆ ನಾವು ಕೆಂಪು ಚಟ್ನಿನ ಸವರಿದ್ರೆ ಮಸಾಲೆ ದೋಸೆ ಆಗುತ್ತೆ. ಎಸ್, ಎಲ್ಲದಕ್ಕೂ ಬಳಸುವಂಥ ಆಲ್ ಇನ್ ಒನ್ ಚಟ್ನಿ ಇದು. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮಗೆ ಬ್ರೆಡ್ ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಬ್ರೆಡ್ ಮೇಲೆ ಸವರಿದ್ರೆ ನಿಮಗೆ ಸ್ಯಾಂಡ್ವಿಚ್ ಮಾಡೋಕ್ಕೂ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಖಾರ ಚಟ್ನಿ ಏನು ಹಚ್ತೀವಲ್ಲ ಆ ಥರ ಅನಿಸುತ್ತೆ. ಸೊ ಇಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿ ಕೊಬ್ಬರಿ ಚಟ್ನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪ ಆಲೂಗಡ್ಡೆ ಬೇಯಿಸಿ ಸುಲಿದು ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಸ್ನಾನ ಪೂಜೆ ಮುಗಿಸ್ಬಿಟ್ಟು ಇಷ್ಟೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಎಂಟು ಗಂಟೆ ಆಗಿರ್ಬೋದು ಟೈಮು. ಬೇಗ ಎದ್ದೇಳೋದ್ರಿಂದ ಇದೊಂದು ಬೆನಿಫಿಟ್. ಹಾಗೆ ನನಗೆ ಒಂದು ಹೆಲ್ತ್ ಇಶ್ಯೂಸ್ ಶುರು ಆಗಿದೆ. ಅಂದರೆ ಶಾಟಿಕ್ ನರ್ವ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಸೊಂಟದಿಂದ ಕಾಲ್ವರೆಗೂ ಒಂದು ನರ್ವ್ ಇರುತ್ತೆ, ಅದು ಪೇನ್ ಶುರುವಾಗಿದೆ. ಆ ಪೇನ್ ಶುರುವಾಗಿರೋದ್ರಿಂದ ನನಗೆ ಓಡಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ ಹೊತ್ತು, ಜಾಸ್ತಿ ಹೊತ್ತು ಕೂರೋಕ್ಕಾಗ್ತಾಯಿಲ್ಲ, ಜಾಸ್ತಿ ಹೊತ್ತು ಮಲಗಿರೋಕ್ಕೂ ಆಗ್ತಾಯಿಲ್ಲ. ಸೊ ಇಲ್ಲಿ ಕಾಫಿ ರೆಡಿ ಆಯಿತು. ಡಿಕಾಕ್ಷನ್ ಮಾಡೋದಂತೂ ತೋರಿಸಿದ್ದೆ. ಈಗ ಕಾಫಿನ ಬೆರೆಸಿ ಅಮ್ಮನಿಗೆ ಕೊಡ್ತಾಯಿದ್ದೀನಿ. ಅಮ್ಮ ರಾತ್ರಿ ಹನ್ನೆರಡು ಗಂಟೆಗೆ ಮದುವೆಗೆ ಹೋಗಿದ್ರು, ಅಲ್ಲಿಂದ ಹನ್ನೆರಡು ಗಂಟೆಗೆ ಬಂದರು. ಹನ್ನೆರಡು ಗಂಟೆಗೆ ಬ ನಮ್ಮೂರಿಗೆ ಬಂದ ತಕ್ಷಣ ನಾನು ರಾತ್ರಿ ಇನ್ನೇನಾಯಿತು, ಬೆಳಗ್ಗೆ ಎದ್ದು ಅಮ್ಮ ಎದ್ದಿದ್ದೆ ಲೇಟಾಯಿತು. ಅವ್ರು ಎದ್ದ ಮೇಲೆ ಕಾಫಿ ಕೊಟ್ಟು ನಾನು ಸ್ನಾನ ಮಾಡ್ಕೊಂಬನ್ನಿ, ಅಷ್ಟ್ರಲ್ಲಿ ದೋಸೆ ಮಾಡ್ತೀನಿ ಅಂತಂದೆ. ಅಮ್ಮ ಸ್ನಾನ ಮಾಡ್ಕೊಂಬಂದರು. ನನಗೆ ಹುಷಾರಿಲ್ಲ ಅಂತಲೇ ಅಮ್ಮ ಬಂದಿದ್ದು, ಒಂದು ಎರಡು ದಿನ ಇದ್ದೋಗಬೇಕು ಅಂತ. ಸೊ ದೋಸೆ ಈಗ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಸಖತ್ತಾಗಿ ಮಸಾಲೆ ದೋಸೆ ಬರ್ತಾಯಿತ್ತು ಗೊತ್ತಾ. ಅದರಲ್ಲೂ ಈ ಖಾರ ಈ ಪಲ್ಯನೂ ಬೇಡ, ಕಾಯಿ ಚಟ್ನಿನೂ ಬೇಡ, ಬರೀ ಆ ಖಾರದ ಚಟ್ನಿ ಇದ್ದರೆ ಸಾಕು ದೋಸೆ ತಿನ್ನೋಕ್ಕೆ ಸೂಪರಾಗಿತ್ತು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ರಂತೂ ಇನ್ನೂ ರುಚಿ ಹೆಚ್ಚಾಗತ್ತೆ.
ನಿಮ್ಗೆ ಹೇಗನ್ನಿಸ್ತು ಎರಡು ದಿನದ vlog? Full of tips and tricks ಅಂತ ಹೇಳ್ಬೋದು. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಷ್ಟೇ ಅಲ್ಲ, ಅಮ್ಮ ಬಂದಿರೋದ್ರಿಂದ, ಅಮ್ಮ ಇಲ್ಲೇ ಎರಡು ಮೂರು ದಿನ ಇರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ರೆಸಿಪೀಸ್ ಅದೆಲ್ಲ ತೋರಿಸ್ತೀನಿ. ಅಷ್ಟೆಲ್ಲ ನಾಳೆ ಅಮ್ಮನಿಗೊಂದು ಫೇಸ್ ಪ್ಯಾಕ್ ಕೂಡ ಹಾಕ್ತೀನಿ. ಅದೆಲ್ಲದು ನೋಡಬೇಕು ಅಂದರೆ ನೀವು ನಾಳಿನ vlog ನೋಡಬೇಕಾಗತ್ತೆ. ನಾಳೆ ಅಮ್ಮನ ಹತ್ರ ಮಾತಾಡ್ಸ್ತೀನಿ, because ಇನ್ನೂ ಸ್ನಾನ ಆಗಿರಲಿಲ್ಲ. ಅಮ್ಮ ಅಂದರು ಸ್ನಾನ ಮಾಡ್ಕೊಂಬರ್ತೀನಿ ತಡಿ ಅಂತ. ಸ್ನಾನ ಮಾಡ್ಕೊಂಬಂದ್ಮೇಲೆ ಮಾತಾಡ್ಸಿದ್ದೀನಿ ಕೂಡ, ಬಟ್ ಎಷ್ಟಂತ ಹಾಕಲಿ, ಇಲ್ಲಿಗೆ ಇಪ್ಪತ್ತ್ಮೂರು ನಿಮಿಷದ vlog ಆಗೋಯ್ತು. ಅದಕ್ಕೇ ನಾಳೆ ನಿಮಗೆ ಅಮ್ಮನ ಹತ್ರ ಮಾತಾಡಿದ್ದು, ಆಮೇಲೆ ಏನು ಎತ್ತ ಏನೆಲ್ಲ ಆಯಿತು, ಎಲ್ಲಿಗೆ ಹೋಗಿದ್ವಿ, ಎದ್ ಎಲ್ಲದನ್ನು ನೀವು ನಾಳೆ ವ್ಲಾಗಲ್ಲಿ ನೋಡ್ಬೋದು, ಮಿಸ್ ಮಾಡದೆ ನೋಡಿ. ನೋಡಿ, ದೋಸೆಗೆ ನಮ್ಮ ಅಮ್ಮ ಮನೆಯವ್ರಿಗೆ ತುಪ್ಪ ಹಾಕಿದ್ರೆ ಇಷ್ಟ, ನನಗೆ ತುಪ್ಪಕ್ಕಿಂತ ಬೆಣ್ಣೆ ಇಷ್ಟ. ಬಟ್ ಬೆಣ್ಣೆ ಒಳ್ಳೆಯದಲ್ಲ, ತುಂಬ ತಿನ್ನಬಾರ್ದಲ್ವ, ಅದಕ್ಕೆ ನಮ್ಮ ಗಾಣದ ಶೇಂಗಾ ಎಣ್ಣೆನೇ ಬಳಸ್ತಾ ಇದ್ದೀನಿ. ನಾವು ಎಣ್ಣೆ ತೊಗೊಳ್ಳೋದು ಚಳ್ಳಕೆರೆ ಶಬರಿ ಆಯಿಲ್ ಮಿಲ್ಸಿಂದ ಗಾಣದ ಎಣ್ಣೆ ತೊಗೊಳ್ಳೋದು. ನಿಮ್ಗೆ ಯಾರಿಗಾದ್ರೂ ಎಣ್ಣೆ ಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ರವಿ ಸರ್ ಚಳ್ಳಕೆರೆ ಅಂತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆ ಎಣ್ಣೆ ಕಳಿಸ್ಕೊಡ್ತಾರೆ. ಹಾಗೆ ಕಾಫಿ ಪೌಡರ್ ಬೇಕಂದರೆ ಪೂರ್ಣಿಮಾ ಅವ್ರಿಗೆ ಕಾಲ್ ಮಾಡಿ. ಪೂರ್ಣಿಮಾ ಅವರು ಇನ್ನೂ ಏನೆಲ್ಲ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾಳಿನ vlog ನೋಡಿದ್ರೆ ನಿಮ್ಗೆ ಅದನ್ನು ಗೊತ್ತಾಗುತ್ತೆ. ಸೊ ನಿಮಗೆ ಎಲ್ಲದಕ್ಕೂ ಸೊಲ್ಯೂಷನ್ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching my channel. Thank you.